ನಮಸ್ಕಾರ, Samyukta Karnataka ಡಿಜಿಟಲ್ ಮೀಡಿಯಾ DEGULA DARSHANA ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿರುಪಮಾ ಶ್ರೀನಿವಾಸ್. ಇಲ್ಲಿ ರಾಮನೂ ಇದ್ದಾನೆ, ಹನುಮನೂ ಇದ್ದಾನೆ, ಅಷ್ಟೇ ಯಾಕೆ ಶಿವ ಮತ್ತು ಸುಬ್ರಹ್ಮಣ್ಯರೂ ಇದ್ದಾರೆ. ಒಂದೇ ಮನೆಯಲ್ಲಿ ಹಲವರು ಇದ್ದ ಹಾಗೆ ಈ ದೇವಸ್ಥಾನಕ್ಕೆ ಬಂದರೆ ಹಲವು ದೇವರ ದರ್ಶನ ಆಗುತ್ತೆ. ಯಾವುದು ಇದು ದೇವಸ್ಥಾನ ಅಂತೀರಾ? ಬನ್ನಿ ನೋಡ್ಕೊಂಡು ಬರೋಣ.
ಇದು VIJAYANAGARA ದ ಮೆಟ್ರೋ ನಿಲ್ದಾಣ ಬಳಿಯೇ ಇರುವಂಥ ಶ್ರೀ ಕೋದಂಡರಾಮ ದೇವಸ್ಥಾನ. ಕಳೆದ ನಲವತ್ತೈದು ವರ್ಷಗಳಿಂದಲೂ ಇಲ್ಲಿನ ಭಕ್ತರಿಗೆ ಅತ್ಯಂತ ಚಿರಪರಿಚಿತ ಕೂಡ. VIJAYANAGARA ದ ಬಸ್ ನಿಲ್ದಾಣ ಮತ್ತು ಮಾರುತಿ ಮಂದಿರದ ನಡುವಿನ ಮುಖ್ಯ ರಸ್ತೆಯಲ್ಲಿರುವ VIJAYANAGARA ಪೊಲೀಸ್ ಠಾಣೆಗೆ ಹೊಂದಿಕೊಂಡಂತಿರುವ ಕೋದಂಡರಾಮ ದೇಗುಲವು ವಿಶಾಲವಾದ ಕಟ್ಟಡವನ್ನು ಹೊಂದಿದೆ. ಇಲ್ಲಿ ತ್ರೇತಾಯುಗದ ಶ್ರೀರಾಮಚಂದ್ರನು ಕೈಯಲ್ಲಿ ಕೋದಂಡವನ್ನು ಹಿಡಿದುಕೊಂಡು ನಿಂತಿರುವುದರಿಂದ ಈ ದೇವಾಲಯಕ್ಕೆ ಕೋದಂಡರಾಮ ದೇವಸ್ಥಾನವೆಂಬ ಹೆಸರು ಬಂದಿದೆ ಅನ್ನೋದು ಇಲ್ಲಿನ ಧರ್ಮದರ್ಶಿಗಳ ಮಾತು.
ತುಂಬ ಹಳೆಯದಾಗಿರ್ತಕ್ಕಂತಹ ಕೋದಂಡರಾಮ ದೇವಸ್ಥಾನ ಅನ್ನುವಂತಹದ್ದು. ಇದು ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಕನಿಷ್ಠ ನಲವತ್ತೈದರಿಂದ ನಲವತ್ತೆಂಟು ವರ್ಷದ ಹಿಂದಿನ ದೇವಸ್ಥಾನ. ಇಲ್ಲಿ ಮಧ್ಯದಲ್ಲಿ ರಾಮ ಪರಿವಾರ, ಹಾಗೆ ಅದರ ಪಕ್ಕದಲ್ಲಿ ವರಸಿದ್ಧಿವಿನಾಯಕ ದೇವಸ್ಥಾನ, ಅದರ ಈ ಕಡೆ ಪಕ್ಕದಲ್ಲಿ ಶಿವನ ಸಮೂಹವಾಗಿರ್ತಕ್ಕಂತಹದ್ದು, ಅಂದರೆ ಪಂಚಾಯತನ ದೇವತೆ ಅಂತ ಹೇಳ್ತಾರೆ.
ಇನ್ನು ಈ ದೇವಸ್ಥಾನದೊಳಗೆ ಬಂದರೆ ಸಾಕು, ನಿಮಗೆ ರಾಮ, ಹನುಮ, ಶಿವ, ಗಣೇಶ, ಸುಬ್ರಹ್ಮಣ್ಯ ಸೇರಿದಂತೆ ಪಂಚದೇವರ ದರ್ಶನವಾಗುತ್ತೆ. ದೇವಸ್ಥಾನದ ಎಡಭಾಗದಲ್ಲಿ ವಿಘ್ನ ನಿವಾರಕ ವಿಘ್ನೇಶ್ವರ, ಬಲಭಾಗದಲ್ಲಿ ಈಶ್ವರ ಲಿಂಗವಿದ್ದು, ಮಧ್ಯಭಾಗದಲ್ಲಿ ಮಾತ್ರ ಕುಳಿತ ಭಂಗಿಯಲ್ಲಿರುವ ರಾಮದೂತ ಹನುಮ ಸೇರಿದಂತೆ ಶ್ರೀ ಕೋದಂಡರಾಮ ನೆಲೆ ನಿಂತಿರುವುದು ಭಕ್ತರನ್ನು ತನ್ನತ್ತ ಸೆಳೆಯುವಂತಿದೆ. ಇನ್ನು ದೇಗುಲ ಪ್ರಾಂಗಣದ ಮತ್ತೊಂದು ಬದಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕಣ್ತುಂಬಿಕೊಳ್ಳಬಹುದು. ದೊಡ್ಡ ದ್ವಾರಬಾಗಿಲ ಬಳಿಯೇ ತಲೆಯೆತ್ತಿ ನಿಂತಿರುವ ಗರುಡಗಂಬ ಎಲ್ಲರನ್ನೂ ಮೊದಲಿಗೆ ಸ್ವಾಗತಿಸುವಂತಿದ್ದರೆ, ದೇವಸ್ಥಾನದ ಮತ್ತೊಂದು ಬದಿಯಲ್ಲಿ ನವಗ್ರಹಗಳು ಮತ್ತು ಹಿಂಭಾಗದಲ್ಲಿ ನಾಗರಕಟ್ಟೆ ನಿತ್ಯವೂ ಭಕ್ತರಿಂದ ಪೂಜೆಗೊಳ್ಳುತ್ತಿವೆ.
ಹೌದು, ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ ಮಾಡಿದ ಬಳಿಕ ಸ್ವಲ್ಪ ಹೊತ್ತು ಕಣ್ಮುಚ್ಚಿಕೊಂಡು ಕುಳಿತು ಭಕ್ತಿಯಿಂದ ಧ್ಯಾನ ಮಾಡಿದರೆ ಮನಸ್ಸಿಗೆ ಹೇಳತೀರದ ಸಮಾಧಾನವಾಗುತ್ತೆ. ಆದುದರಿಂದಲೇ ಭಕ್ತರು ಇಲ್ಲಿ ಧ್ಯಾನಮಗ್ನರಾಗುವುದುಂಟು.
ನಾಲ್ಕು ದಶಕಗಳಿಗಿಂತಲೂ ಅಧಿಕ ಕಾಲ VIJAYANAGARAದಲ್ಲಿ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಬರುತ್ತಿರುವ KODANDARAMAನ ದೇವಾಲಯದ ಹಿನ್ನೆಲೆ ಹಾಗೂ ಇಲ್ಲಿನ ಅರ್ಚಕರು ಹೇಳೋದೇನು, ಇಲ್ಲಿಗೆ ಬರುವ ಭಕ್ತರ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಬರೋಣ ಬನ್ನಿ.
ದೇವಸ್ಥಾನ ಅಂದರೆ ನೆಮ್ಮದಿ. ಅಂದರೆ ಶಿವ ಅಂದರೆ ನನಗೆ ತುಂಬ ಇಷ್ಟ. ನಾನು ಜೀವನದಲ್ಲಿ ತುಂಬ ಏಳು ಬೀಳುಗಳನ್ನ ನೋಡಿದ್ದೀನಿ. ನನ್ನ ಅಪ್ಪ ಅಮ್ಮ ತೀರ್ಕೊಂಡ್ರು, ಕೆಲವೇ ವರ್ಷಗಳಾಗಿದೆ. ಆದರೆ ಅದರ ನಂತರ ನನ್ನ ಜೀವನದಲ್ಲಿ ನಾನು ಬದುಕಬೇಕು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಮನಸ್ಸು ಕೊಟ್ಟಿದ್ದೇ ಶಿವ.
ಇದು ತುಂಬ ಒಳ್ಳೆಯ ದೇವಸ್ಥಾನ, ತುಂಬ ಸಮಾಧಾನ ಸಿಗುತ್ತೆ, ಒಳ್ಳೆಯದು ಆಗಿದೆ ಎಲ್ಲ. ಇಲ್ಲಿ ಬಂದು ಹೋಗೋದ್ರಿಂದ ಏನೋ ಒಂದು ಪ್ರತಿಯೊಂದು ಏನೇ ಕಾರ್ಯ ಮಾಡಿದಾಗಲೂ ಇಲ್ಲಿ ಬಂದು ಹೋದರೆ ನಮ್ಮ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಒಳ್ಳೆಯದು ಆಗಿದೆ.
ಅದು ಒಂಥರ ಪವರ್ಫುಲ್, ಅದಕ್ಕೆಲ್ಲ ಮಂತ್ರ ಕೊಟ್ಟೆ ಮಾಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ತುಂಬ ಅವಾಗೆಲ್ಲ ನಮ್ಮ ಯಜಮಾನ್ರಿಗೆಲ್ಲ ಆಕ್ಸಿಡೆಂಟ್ ಆಗಿತ್ತು. ಸೊ ಅವಾಗೆಲ್ಲ ಕಷ್ಟ ಇದ್ದು ಬಂದಾಗ ಬಂದು ಈ ದೇವ್ರನ್ನೊಂದು ಹರಕೆ ಮಾಡಿಕೊಂಡು ಕಟ್ಕೊಂಡೆ. ಅವಾಗ ತುಂಬ ಒಳ್ಳೇದಾಯಿತು ನಮಗೆ.
ಇಲ್ಲಿ ಬಂದು ಹೋದವ್ರಿಗೆ ಎಲ್ಲರಿಗೂ ಅವ್ರದ್ದೇನು ಅಂದ್ಕೊಂಡಿರ್ತಾರೆ ಅದನ್ನು ಖಂಡಿತ ಶ್ರೀರಾಮಚಂದ್ರ ಮತ್ತು ಪರಮೇಶ್ವರ ಗಣಪತಿ ಅವ್ರನ್ನ ಖಂಡಿತ ಕಾಪಾಡ್ತಾನೆ.
ಮತ್ತೆ ಕೆಲವರು ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಕೋಟಿ ರಾಮನಾಮವನ್ನು ಬರೆಯುತ್ತಾರೆ. ಬಹಳ ಮುಖ್ಯವಾಗಿ KODANDARAMAನ ಈ ದೇವಸ್ಥಾನಕ್ಕೆ ಬಂದು ಕಾಯಿಲೆಗಳಿಂದ ಮುಕ್ತರಾಗಬೇಕೆಂದು ಕೇಳಿಕೊಳ್ಳುವವರ ಸಂಖ್ಯೆಯೇ ಅಧಿಕ. ಏಕೆಂದರೆ ಆಸ್ಪತ್ರೆ, ಔಷಧಿಗಳಿಗೆ ವಾಸಿಯಾಗದ ಅದೆಷ್ಟೋ ಜನರ ರೋಗ ರುಜಿನಗಳು ಇಲ್ಲಿಗೆ ಬಂದರೆ ವಾಸಿಯಾಗುತ್ತವೆ ಅನ್ನೋದು ಇಲ್ಲಿಗೆ ಬರುವ ಭಕ್ತರ ಅನಿಸಿಕೆ.
ಹೋಮ ಹವನ ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ. ತುಂಬ ಭಕ್ತಾದಿಗಳು ಬರ್ತಾರೆ, ತುಂಬ ಜನಕ್ಕೆ ಅನುಕೂಲ ಆಗಿದೆ.
ನಾನು ಈ ದೇವಸ್ಥಾನಕ್ಕೆ ಬಂದು ನಮ್ಗೆ ಒಳ್ಳೇದಾಯಿತು. ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ನನ್ನ ಮಗನ ಎಕ್ಸಾಮ್ ಬಗ್ಗೆ ನಾನು ಕೇಳ್ಕೊಂಡಿದ್ದೆ, ಸೊ ಒಳ್ಳೇದಾಯಿತು. ಅದಕ್ಕೆ ಇವತ್ತು ಪೂಜೆಗೆ ಇಟ್ಕೊಂಡಿದ್ದೀನಿ.
ಪ್ರತಿ ಮಂಗಳವಾರ ಬಂದು ಇಲ್ಲಿ ರಾಮನ ದೇವಸ್ಥಾನ, ಶಿವನ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ಹಿಂದೆ ನಾಗರ ಕಲ್ಲುಗಳಿದ್ದಾವೆ, ನವಗ್ರಹ ಇದೆ ಇಲ್ಲಿ.
ಇದು ಆ್ಯಕ್ಚುಲಿ ನಮ್ಮ ಮನೆ ದೇವರು ಸುಬ್ರಹ್ಮಣ್ಯ. ಸೊ ನಮಗೆ ತುಂಬ ನಂಬಿಕೆ ಇರೋದು, ಅವನು ಹಂಗೆ ನಮ್ಮ ಜೊತೆನೇ ಇದ್ದಾನೆ.
Can sense lot of powerful and good vibrations and everything here. Like I used to come every day.
ದೇವ್ರ ಸೇವೆ ಮಾಡ್ತಾ ಇರೋದು ಒಳ್ಳೆ ಇದಾಗಿದೆ, ಮಕ್ಕಳಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ. ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ, ನಮಗೂ ಕೆಲಸ ಇದು ಎಲ್ಲ ಒಳ್ಳೆ ಆರಾಮಾಗಿದ್ದೀವಿ ಸರ್.
ಅದರಲ್ಲೂ CANCER ಪೀಡಿತ ರೋಗಿಯೊಬ್ಬರು ಇಲ್ಲಿಗೆ ಬಂದು ಹೋದ ಮೇಲೆ ಸಂಪೂರ್ಣವಾಗಿ ಗುಣಮುಖರಾದರೆಂದು ಹೇಳಲಾಗುತ್ತೆ.
ಖಂಡಿತವಾಗಿ ಕಣ್ಣಲ್ಲಿ ಕಂಡಿರ್ತಕ್ಕಂಥ ದೃಷ್ಟ. ಇದು ಪೂರ್ವದಲ್ಲಿ ಕೆಲವೊಂದು ವರ್ಷ, ಒಂದೂವರೆ ವರ್ಷದ ಕೆಳಗೆ CANCER ಇರ್ತಕ್ಕಂಥ ಒಬ್ಬ ಯೋಗಿ ಎರಡನೇ ಹಂತ ದಾಟಿರ್ತಕ್ಕಂಥವ್ರು ಕೂಡ ಬಂದು ಇಲ್ಲಿ ರುದ್ರಾಭಿಷೇಕವನ್ನು ಮಾಡಿ ಇವತ್ತು ಅರಬ್ ಕಂಟ್ರಿಯಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇರುವಂತಹದ್ದು. ಹಾಗೆ ಅನ್ನುವಂಥ ಒಂದು ದೊಡ್ಡ ಶ್ರೇಷ್ಠವಾಗಿರ್ತಕ್ಕಂಥ ಸಾನ್ನಿಧ್ಯ ಈ KODANDARAMA ದೇವಸ್ಥಾನದಲ್ಲಿದೆ.
ಇದು ಅತಿಶಯೋಕ್ತಿ ಎನ್ನಿಸಿದರೂ ಕೂಡ ಭಕ್ತರ ನಂಬಿಕೆಯನ್ನು ಅಲ್ಲಗಳೆಯಲಾಗದು. Bureau report, Samyukta Karnataka digital media, Bengaluru.
ನೋಡಿದ್ರಲ್ಲ KODANDARAMA ನ ದೇವಾಲಯ ಹಾಗೂ ಇಲ್ಲಿನ ದೇವರಿಗೆ ನಡೆಯುವ ಪೂಜಾ ಪುರಸ್ಕಾರಗಳು, ಆರಾಧನಾ ಉತ್ಸವಗಳು ಹೇಗಿತ್ತು ಅಂತ. ಹಾಗಿದ್ರೆ ತಡ ಯಾಕೆ, ನೀವು ಕೂಡ ಬನ್ನಿ ದೇವರ ದರ್ಶನ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯ DEGULA DARSHANA ಕಾರ್ಯಕ್ರಮದಲ್ಲಿ ಭೇಟಿ ಹಾಕ್ತೀನಿ ಅಂತ. ಅಲ್ಲಿವರೆಗೂ ನೋಡ್ತಾ ಇರಿ SAMYUKTA KARNATAKA ಡಿಜಿಟಲ್ ಮೀಡಿಯಾ ಹಾಗೂ ಓದ್ತಾ ಇರಿ SAMYUKTA KARNATAKA ದಿನಪತ್ರಿಕೆಯನ್ನು. ನಮಸ್ಕಾರ.